ಹಾಯ್ ಫ್ರೆಂಡ್ಸ್, ನಾಮದ ಚಿಲುಮೆಗೆ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ.
ಫ್ರೆಂಡ್ಸ್,
ನಮ್ಮ ತುಮಕೂರಿನಲ್ಲಿರುವ ಎಲ್ಲ ಪ್ರವಾಸಿ ತಾಣಗಳಲ್ಲಿ ಈ ಸ್ಥಳವು ಕೂಡ ಪ್ರಮುಖವಾದದ್ದು.
ಈ
ಸ್ಥಳದಲ್ಲಿ ತ್ರೇತಾಯುಗದ ಘಟನೆಯನ್ನು ನೋಡಬಹುದಾಗಿದೆ.
ಫ್ರೆಂಡ್ಸ್,
ಮತ್ತೆ ಇನ್ಯಾಕ್ ತಡ, ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಬಂದ ತಕ್ಷಣ ಸುಂದರವಾದ ಜಿಂಕೆಗಳು ನಮ್ಮ ಕಣ್ಣಿಗೆ ಬೀಳುತ್ತವೆ.
ಈ
ಸ್ಥಳದಲ್ಲಿ ಜಿಂಕೆಯನ್ನು ಸಂರಕ್ಷಿಸಲಾಗುತ್ತದೆ ಮತ್ತು ಪ್ರವಾಸಿಗರು ಈ ಜಿಂಕೆಯನ್ನು ನೋಡಿ ಆನಂದಿಸಬಹುದು.
ಆದರೆ
ಜಿಂಕೆಗಳನ್ನು ನೋಡಿ ಕಣ್ತುಂಬಿಕೊಳ್ಳಬಹುದೇ ಹೊರತು ಅವುಗಳನ್ನು ಮುಟ್ಟಲು ಅನುಮತಿ ಇಲ್ಲ. ಹಾಗೆ ಮುಂದೆ ಬಂದರೆ ಇಲ್ಲಿ ಪ್ರಮುಖ ಸ್ಥಳವಾದ ನಾಮದ ಚಿಲುಮೆ ಇದೆ. ಇದು ರಾಮನ ಕಾಲದಲ್ಲಿ ರಾಮ ಲಕ್ಷ್ಮಣ ವನವಾಸದ ಸಮಯದಲ್ಲಿ ಈ ಸ್ಥಳಕ್ಕೆ ಬಂದಿದ್ದರು ಎಂದು ನಂಬಲಾಗುತ್ತದೆ.
ಅವರ
ರಾಮ ಲಕ್ಷ್ಮಣ ಸೀತೆ ಅವರ ವನವಾಸದ ಸಮಯದಲ್ಲಿ ಈ ಸ್ಥಳಕ್ಕೆ ಬಂದಿದ್ದರಂತೆ.
ಒಮ್ಮೆ
ಶ್ರೀರಾಮನಿಗೆ ಹಣೆಗೆ ತಿಲಕ ಇಡುವ ಸಂದರ್ಭ ಬಂದಿತ್ತು. ಆ ಸಂದರ್ಭದಲ್ಲಿ ಸುತ್ತಲೂ ಎಲ್ಲೂ ನೀರು ಸಿಗದ ಸಮಯದಲ್ಲಿ ಶ್ರೀರಾಮರು ಅವರ ಬಳಿ ಇದ್ದ ಬಾಣದಿಂದ ಒಂದು ಬಿಲ್ಲನ್ನು ಹೂಡುತ್ತಾರೆ.
ಆ
ಆ ಬಿಲ್ಲು ಒಂದು ಬಂಡೆಗೆ ತಾಕಿ ರಂಧ್ರವನ್ನು ಕೊರೆದು ನೀರು ಚಿಮ್ಮುತ್ತದೆ. ಹಾಗಾಗಿ ಈ ಸ್ಥಳಕ್ಕೆ ನಾಮದ ಚಿಲುಮೆ ಎಂದು ಹೆಸರಿಡಲಾಗಿದೆ.
ಆ
ಸಮಯದಲ್ಲಿ ಬಂದ ನೀರು ಇದುವರೆಗೂ ಎಷ್ಟೇ ಬರಗಾಲ ಬಂದರೂ ನೀರು ಹರಿಯುವುದು ತಪ್ಪಿಲ್ಲ.
ಇಂತಹ
ಮಹಾಪವಾಡ ಈ ಸ್ಥಳದಲ್ಲಿ ಮಾತ್ರನೇ ನೋಡೋಕೆ ಸಿಗೋದು. ನೀವೇನಾದರೂ ಈ ಪುಣ್ಯಕ್ಷೇತ್ರಕ್ಕೆ ಹೋಗಿಲ್ಲ ಅಂದರೆ ಒಮ್ಮೆನಾದರೂ ಹೋಗಿ ಬನ್ನಿ. ಹಾಗೆ ನಾನು ಮಾಡುವ ಎಲ್ಲ ವಿಡಿಯೋಗಳಿಗೂ ನಿಮ್ಮ ಸಪೋರ್ಟ್ ಸದಾ ಇರಲಿ ಎಂದು ಕೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ನಿನ್ನಷ್ಟು ಬೇಕೆ.
ಜೈ ಶ್ರೀರಾಮ್.